ಸ್ನೇಹಿತರೆ, ಲಂಚ ಕೊಡೋದು ತಪ್ಪು, ಈಸ್ಕೊಳ್ಳೋದು ತಪ್ಪು ಅಂತ ನೀವೇನಾದ್ರೂ ಲಂಚ ಕೊಡ್ದೇನೆ ಸುಮ್ನಾಗ್ಬಿಟ್ರೆ ನಾಯಿಗಿಂತ ಕೀಳಾಗಿ ನಿಮ್ಮನ್ನ ಗೌರ್ಮೆಂಟ್ ಆಫೀಸಲ್ಲಿ ಟ್ರೀಟ್ ಮಾಡ್ತಾರೆ. ನನ್ ಕೈಲಿದೆಯಲ್ಲ ಇದು ಈ ಖಾತಾ, ಇದು ನನ್ನ ಕೈಲಿ ಬರ್ಬೇಕು ಅಂತ ನಾನು 1.5 ತಿಂಗಳಿಂದ ನಾನು ಗ್ರಾಮೀಣ ಪಂಚಾಯತಿಗೆ ಹೋಗಿ ಕೂತ್ಕೊಂಡ್ ಕೂತ್ಕೊಂಡ್ ಲಂಚ ಕೊಡಬಾರ್ದು ಅನ್ಬಿಟ್ಟು ಅಲ್ಲಿ ಕೂತಿರ್ತಾ ಇದ್ದೆ. ಅಲ್ಲಿಂದ ಇಲ್ಲಿಗೆ ಹೋಗಿ, ಇಲ್ಲಿಂದ ಅಲ್ಲಿಗೆ ಹೋಗಿ ಅಂತ ಹಲ್ಲಿಸ್ತಾ ಇದ್ರು ನಾಯಿ ತರ. ಆದ್ರೆ ನನಗೆ ನನ್ನ ಕೆಲ್ಸಗಳನ್ನ ಬಿಟ್ಟು ಅಲ್ಲಿ ಕೂತ್ಕೊಳ್ಳೋದು ಆಗ್ತಾ ಇಲ್ಲ ಅನ್ಬಿಟ್ಟು ನಾನು ಇವತ್ತು ಲಂಚ ಕೊಟ್ಟೆ. ಅರ್ಧ ಗಂಟೆಲಿ ನನ್ನ ಕೈಲಿ ಈ ಖಾತಾ ಬಂದ್ಬಿಡ್ತು. ಲಂಚ ಕೊಡೋದು ತಪ್ಪು, ಈಸ್ಕೊಳ್ಳೋದು ತಪ್ಪು ಅಂತ ಇನ್ನೊಬ್ಬ ಯಾವನಾರು ಬಂದು ಬೋಧನೆ ಕೊಡಕ್ ಬಂದ್ರೆ ಚಪ್ ಚಪ್ಲಿ ನೋಡಿರಿ ಹೇಳ್ತೀನಿ. ಯಾಕಂತಂದ್ರೆ ಇವತ್ತು ನನಗೆ 1.5 ತಿಂಗಳು ಹಾಳಾಯ್ತು. 1.5 ತಿಂಗಳು ಹಾಳಾಗಿದ್ದಲ್ದೇನೆ ನಾನ್ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅದನ್ನ ಇನ್ನೊಬ್ರು ಡ್ರಾಯರ್ ಒಳಗೆ ಕೈಲೂ ಇಸ್ಕೊಳ್ಳಿಲ್ಲ. ಅದನ್ನ ಫಿಂಗರ್ ಪ್ರಿಂಟ್ ಇಲ್ಲಿಗೆ ಹಾಕ್ಬಿಡಿ ಸರ್ ಅನ್ಬಿಟ್ಟು ಏನೋ ದೊಡ್ಡ ಉಪಕಾರ ಮಾಡೋ ತರ ಇಸ್ಕೊಂಡ್ರು. ಈ ದೇಶದ ಕತೆ ಇಷ್ಟೇ. ದೊಡ್ಡವರು ಪೊಲಿಟಿಷಿಯನ್ಸ್ಗಳು ಈ ಭ್ರಷ್ಟಾಚಾರ ಮಾಡ್ತಾರೆ, ಗೌರ್ಮೆಂಟ್ ಅಫಿಷಿಯಲ್ಸ್ಗಳು ಲಂಚ ಇಸ್ಕೋತಾರೆ, ಸಾಮಾನ್ಯ ಜನಕ್ಕೆ ನ್ಯಾಯ ಇಲ್ಲ. ಇಂಥದ್ರಲ್ಲಿ ಗೌರ್ಮೆಂಟ್ ಆಫೀಸಲ್ಲಿ ದೊಡ್ಡದಾಗಿ ನಮ್ಮ ಸಂವಿಧಾನದ ಫ್ರಂಟ್ ಪೇಜಿನ ಇದು ಫೋಟೋ ಇಟ್ಟಿದ್ದಾರೆ. ಯಾಕೆ? ಸಾರ್ವಜನಿಕರ ಹತ್ರ ಲಂಚ ಇಸ್ಕೊಳಕ್ಕೆ. ಅಷ್ಟೇ ಸಂವಿಧಾನ ಇವ್ರಿಗೆಲ್ಲ ಹೇಳ್ತಾ ಇರೋದು.